ವಿಜೃಂಭಣೆಯಿಂದ ಜರುಗಿದ ಶ್ರೀ ವಿಶ್ವಕರ್ಮ ಜಯಂತಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಸಂತ್ರಸವಾಡಿ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಬೆಳಿಗ್ಗೆ 8 ಗಂಟೆಗೆ ಶ್ರೀ ವಿಶ್ವಕರ್ಮ ಧ್ವಜಾರೋಹಣ ನೆರವೇರಿಸಿ, 11 ಗಂಟೆಗೆ ಶ್ರೀ ಕಾಳಿಕಾದೇವಿಯ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ, ವಿರಾಟ ವಿಶ್ವಕರ್ಮನ ಭಾವಚಿತ್ರದ ಭವ್ಯ ಮೆರವಣಿಗೆ, ಪುರವಂತರ ಸೇವೆ ಹಾಗೂ 151 ಮುತ್ತೈದೆಯರಿಂದ ಕುಂಭಕಳಸ, ಡೊಳ್ಳು ಕುಣಿತ, ಮಕ್ಕಳ ಕೋಲಾಟ ಹಾಗೂ ಬ್ಯಾಂಜೋದೊಂದಿಗೆ Chowk police station, super market, Jagat circle ಮಾರ್ಗವಾಗಿ ಎಸ್ಎಂ ಪಂಡಿತ್ ರಂಗಮಂದಿರಕ್ಕೆ ಬಂದು ತಲುಪಿತು. ನಂತರ ಸಾಯಂಕಾಲ 4 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ನಂತರ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ ಕಲಬುರಗಿ ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಶ್ರೀ ವಿಶ್ವಕರ್ಮ ಜಯಂತಿಯನ್ನ ಸಮಾಜದ ಮಠಾಧೀಶರು ಹಾಗೂ ಅತಿಥಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇದಲ್ಲದೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಲವು ಪೂಜ್ಯರು ಮಾತನಾಡಿದರು. ಮಕ್ಕಳಿಂದ ಭರತನಾಟ್ಯ ಹಾಗೂ ಸಂಗೀತ ಕಾರ್ಯಕ್ರಮ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಕುಲಬಾಂಧವರು, ಯುವಕರು, ಹಿರಿಯರು, ಮಹಿಳೆಯರು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಹಾಗೆಯೇ ಶಿಷ್ಟಾಚಾರ ತಹಸೀಲ್ದಾರ್ ಸಾಹೇಬರಿಗೂ ಕೂಡ ಸ್ವಾಗತ, ಸುಸ್ವಾಗತ.
ಫೋಟೋ ಕೆಟ್ಟ ಬಡ್ದಾರ್ಲತ್ತಿ ಕೊಡಿ.
ವಿಶ್ವಕರ್ಮ, ವಿಶ್ವಕರ್ಮ, ಎದ್ದು ಬಾರ, ಎದ್ದು ಬಾರ. ಹೇ ವಿಶ್ವಕರ್ಮ, ಎದ್ದು ಬಾರ, ಎದ್ದು ಬಾರ. ಕುಲದ ಕುಲುಮೆಯ ದಿವಿಯ ಒತ್ತು ಬಾ, ನಮ್ಮ ಜಡತೆಯ ಹದವ ಮಾಡುವ, ಹದವ ಮಾಡುವ. ಓಂ ಸಾನಗಾಯ, ಓಂ ನಿರಂಜನಾಯ. ನಮ್ಮ ಕುಲ ಕಸುಬೆ ಕಲೆ, ಕಲೆಗೋ ಜಗವೆಲ್ಲ ಬೆಲೆ. ನಮ್ಮ ಕುಲ ಕಸುಬೆ ಕಲೆ, ಕಲೆಗೋ ಜಗವೆಲ್ಲ ಬೆಲೆ. ಕಲೆಗಾರರು ನಾವು ನೀವು, ಹಿಂದೆ ಉಳಿಯುವುದೇಕೆ? ಬನ್ನಿ ಮುಂದಕ್ಕೆ. ನಮಗೂ ಸಂಘಟನೆ ಇದೆ, ನಮದೇ ಹಕ್ಕುಗಳು ಇವೆ. ಚಿನ್ನ ಕೈಯಲ್ಲಿ ಇದ್ದು.
ಕಷ್ಟ ಪಡುವುದೇಕೆ ಹತ್ತಿ ವೇದಿಕೆ? ಗುಡಿಗಳ ಕಟ್ಟಿದ ಶಿಲ್ಪಿಗಳೇ, ನಿಮ್ಮ ಬದುಕನ್ನು ನಿರ್ಮಿಸಿರಿ. ಕುಶಲಿಗಳೆಲ್ಲರೂ ಕೂಡಿ ಕುಲದ ಭವಿಷ್ಯ ಚಿತ್ರಿಸಿರಿ. ಹೇ ವಿಶ್ವಕರ್ಮ, ವಿಶ್ವಕರ್ಮ, ಎದ್ದು ಬಾರ, ಗೆದ್ದು ಬಾರ.
ಶರದಿ ಬಂಧನ, ಶರದಿ ಬಂಧನ, ಶರದಿ ಬಂಧನ ರಾಮಚಂದ್ರ ಮೂರುತಿಗೋ, ಶರದಿ ಬಂಧನ ರಾಮಚಂದ್ರ ಮೂರುತಿಗೋ, ಪರಮಾತ್ಮ ಅನಂತ ಪದ್ಮನಾಭನಿಗೋ, ಪರಮಾತ್ಮ ಅನಂತ ಪದ್ಮನಾಭನಿಗೋ, ಸರಸಿ ಜನಾಭ ಶ್ರೀ. ಆ.